ರಾಜಕೀಯ ಷಡ್ಯಂತ್ರದಿಂದ ನನ್ನ ಮಗಳು ನೇಹಾ ಹತ್ಯೆ ಆಗಿದೆ. ನೂರಕ್ಕೆ ನೂರರಷ್ಟು ನಮ್ಮ ಪಕ್ಷದ ಮುಖಂಡರೇ ಕೊಲೆ ಮಾಡಿಸಿದ್ದಾರೆ ಅಂತ ಹುಬ್ಬಳ್ಳಿಯಲ್ಲಿ ನೇಹಾ ತಂದೆ ನಿರಂಜನ್ ಈ ರೀತಿಯಾಗಿ ಶಾಕಿಂಗ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ರಾಜಕೀಯ ಷಡ್ಯಂತ್ರದಿಂದ ನನ್ನ ಮಗಳು ನೇಹಾ ಹತ್ಯೆ ಆಗಿದೆ ಅಂತೆ, ನೂರಕ್ಕೆ ನೂರರಷ್ಟು ನಮ್ಮ ಪಕ್ಷದ ಮುಖಂಡರೇ ಕೊಲೆ ಮಾಡಿಸಿದ್ದು ಅಂತ ಈ ರೀತಿಯ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದಾರೆ ನೇಹಾ ತಂದೆ ನಿರಂಜನ್ ಹಿರೇಮಠ. ಸಿಎಂ ಡಿಸಿಎಂಗೆ ಭೇಟಿಯಾಗಿ ಈ ಬಗ್ಗೆ ನಾನು ಮಾತನಾಡ್ತೇನೆ. ಗೃಹ ಸಚಿವರ ಹೇಳಿಕೆಯನ್ನ ನೋಡ್ತಾ ಇದ್ರೆ ಕಾಣದ ಕೈ ಕೆಲಸ ಮಾಡ್ತೀವೆ, ಕೊಲೆ ಮಾಡಿಸಿದವರ ಹೆಸರು ಹೇಳಿದ್ರೆ ಭಯ ಆಗತ್ತೆ ಅನ್ನುವಂಥದ್ದು ಅವರಿಗೆ ಏನಾದರೂ ಇದೆಯಾ ಅಥವಾ ಅವರಿಗೆ ಭಯ ಏನಾದರೂ ಇದೆಯಾ ಅನ್ನುವಂಥ ಅನುಮಾನವನ್ನ ಇವರು ಈಗ ಈ ರೀತಿಯಾಗಿ ವ್ಯಕ್ತಪಡಿಸ್ತಾ ಇರುವಂಥದ್ದು. ಅಂದ್ರೆ ಈಗ ಇವರು ನೇರವಾಗಿ ಸರ್ಕಾರದ ವಿರುದ್ಧ ಮತ್ತೆ ಅವರ ಮುಖಂಡರ ವಿರುದ್ಧವೇ ಆರೋಪವನ್ನು ಮಾಡ್ತಾ ಇರೋದು. ರಾಜಕೀಯ ಷಡ್ಯಂತ್ರದಿಂದ ನನ್ನ ಮಗಳು ಕೊಲೆ ಆಗಿದೆ ಅಂತೇಳಿ. ನೇಹಾ ತಂದೆ ಅವರ ಸ್ಟೇಟ್ಮೆಂಟ್ ಅನ್ನು ನೋಡ್ತಾ ಇದ್ರೆ ಈ ಪ್ರಕರಣದ ತನಿಖೆ ಇನ್ನು ಯಾವ ಹಂತಕ್ಕೆ ಹೋಗುತ್ತೆ ಅನ್ನೋದನ್ನ ನೋಡಬೇಕಾಗತ್ತೆ. ಯಾಕಂದ್ರೆ ಈಗ ನೇರವಾಗಿ ಇವರು ಆರೋಪ ಮಾಡ್ತಾ ಇರೋದು ಜಿ ಪರಮೇಶ್ವರ್ ವಿರುದ್ಧ. ಕೊಲೆಯಾಗಿ ಮೂವತ್ತೆರಡು ದಿನದ ನಂತರ ಗೃಹ ಸಚಿವರು ಮನೆಗೆ ಬಂದಿದ್ರು. ಫಾಸ್ಟ್ ಟ್ರ್ಯಾಕ್ ಅವಶ್ಯಕತೆ ಬೀಳಲ್ಲ ಅಂತ ಈಗ ಉಲ್ಟಾ ಹೊಡಿತಾ ಇದ್ದಾರೆ. ಪರಮೇಶ್ವರ್ ಅವರೇ ಸಮಾಜಕ್ಕೆ ಏನು ಸಂದೇಶ ಕೊಡಲು ಹೊರಟಿದ್ದೀರಿ? ಆರೋಪಿಗೆ ಸಹಾಯ ಮಾಡಿರೋದ್ರಿಂದ ಅಥವಾ ಸಹಾಯ ಮಾಡೋದ್ರಿಂದ ನಿಮಗೆ ಏನ್ ಲಾಭ ಇದೆ? ಇನ್ನೂ ಕೂಡ ಕಾಣದ ಕೈ ಕೆಲಸ ಮಾಡ್ತಾ ಇವೆ, ಇದು ಷಡ್ಯಂತ್ರ ಅಂತ ಈ ರೀತಿಯಾಗಿ ನೇಹಾ ತಂದೆ ನಿರಂಜನ್ ಸರ್ಕಾರದ ವಿರುದ್ಧ, ಪರಮೇಶ್ವರ್ ವಿರುದ್ಧ ಆರೋಪವನ್ನು ಮಾಡಿದ್ದಾರೆ.
ಇವತ್ತು ಗೃಹ ಸಚಿವರು ನನ್ನ ಮಗ ನೇಹ ಹತ್ಯೆ ಪ್ರಕರಣ ಒಳಗೆ ಉಲ್ಟಾ ಹೊಡಿತಾರೆ ಅಂದ್ರೆ ಏನು ಕಾರಣ? ಇನ್ನೂ ಕಾಣದ ಕೈ ಕೆಲಸ ಮಾಡ್ತಾ ಇದ್ದಾವೆ, ಇದು ಒಂದು ಷಡ್ಯಂತ್ರ ಇದೆ. ನಾವು ಓಂ ಪ್ರಥಮಿಂದ ಹೇಳ್ತಾ ಇದ್ದೇನೆ, ನಾವು ಯಾರಿಗೂ ಕೂಡ ವೈರಿಗಳಿಲ್ಲ, ಎಲ್ಲಿ ಕೂಡ ನನಗೆ ವೈರಿಗಳಿಲ್ಲ, ನಾನು ಯಾರ್ದು ವೈರಿ ಅಲ್ಲ.
ಷಡ್ಯಂತ್ರ ಅಂದ್ರೆ ಯಾವ ರೀತಿ?
ನಾನು ಓಂ ಪ್ರಥಮದಿಂದ ನನ್ನ ಮಗಳ ಕೊಲೆ ಮಾಡಿಸಿದ್ದು ಷಡ್ಯಂತ್ರದಿಂದ, ರಾಜಕೀಯ ಷಡ್ಯಂತ್ರ ಇದು, ಯಾವುದೋ ಹಣಕಾಸಿನ ಷಡ್ಯಂತ್ರ ಅಲ್ಲ ಇದು. ಇದು ರಾಜಕೀಯ ಷಡ್ಯಂತ್ರದಿಂದ ಹತ್ಯೆ ಆಗಿದ್ದು. ಇದರಿಂದ ಇನ್ನೂ ಕೂಡ ನಾನು ಒಬ್ಬ ಸಾಮಾನ್ಯ ಕಾರ್ಯಕರ್ತ, ನಾನು ರಾಜಕೀಯ ಒಳಗೆ ಬೆಳೀಬಾರ್ದು ಅಂತೇಳಿ ನನ್ನ ಈ ರೀತಿ ನನಗೆ ಮಾಡಕ್ಕೆ ಬಂದರು, ಅದು ಅವಕಾಶ ಆಗಲಿಲ್ಲ. ಅದಕ್ಕೆ ನನ್ನ ಮನೆಗೆ ಕೈ ಹಚ್ಚಿದ್ರು. ಇವತ್ತು ನನ್ನ ಮನೆಗೆ ಕೈ ಹಚ್ಚಿ ನನ್ನ ಮಗಳನ್ನ ಮರ್ಡರ್ ಮಾಡಿಸಿದ್ರು. ಎಷ್ಟು ದಿವ್ಸ ಮಾಡ್ಯಾರ, ಮೇಲೆ ಒಬ್ಬವನು ಕುಂತಾನಲ್ಲ ಮೂರನೇ ಕಣ್ಣು, ಅವನು ದೃಷ್ಟಿ ಬಿತ್ತಂದ್ರೆ ಎಲ್ಲ ಕಾಣದ ಕೈ ಹೊರಗೆ ಬರ್ತಾರೆ.
ಪಕ್ಷದವ್ರಲಿಂದ ಆಗಿದ್ದಂತ ಹೇಳಿ.
ನೂರಕ್ಕೂ ನೂರು ಪಕ್ಷದವರೇ, ಬೇರೆ ಯಾರೂ ಅಲ್ಲ, ಯಾರು ಅಪೋಸಿಷನ್ದವ್ರಲ್ಲ. ನನಗೆ ನಮ್ಮ ಪಕ್ಷದವರೇ, ನಂಬ ನಂಬದೇ ಮುಖಂಡರನ್ನೇ ಮಾಡಿಸಿದ್ದು. ಅದಕ್ಕೆ ಅದು ಒಂದು ಸ್ವಲ್ಪ ನನಗೆ ಮಾಹಿತಿ ಸಿಗಲಿ, ಇನ್ನೊಂದು ಸ್ವಲ್ಪ ಕೂಲಂಕುಷವಾಗಿ ನಾನು ಅದನ್ನು ಬಹಿರಂಗಪಡಿಸ್ತೀನಿ.
ಈಗಾಗಲೇ ಮುಖ್ಯಮಂತ್ರಿಗಳಿಗೆ ನಾನು ಆ, ಕಂಡು ಈ ವಿನಂತಿಯನ್ನು ಮಾಡ್ತೇನೆ ಈ ಕೇಸ್ ಬಗ್ಗೆ ಫರ್ದರ್ ಏನು ಡೆವಲಪ್ಮೆಂಟ್ ಆಯ್ತಂತ. ಅದರ ನಂತರ ನಾನು ಉಪಮುಖ್ಯಮಂತ್ರಿಗಳಿಗೂ ಕೂಡ ಮಾತಾಡ್ತೇನೆ. ಯಾಕಂದ್ರೆ ಅವರು ಕೂಡ ನನಗೆ ಭಾಳಷ್ಟು ಬೆನ್ನಿಗೆ ನಿಂತು ತಮ್ಮದಂಥ ಬ್ಯುಸಿ ಶೆಡ್ಯೂಲ್ನಲ್ಲಿ ಕೂಡ ನನಗೆ ಎಲೆಕ್ಷನ್ ಕ್ಯಾಂಪೇನ್ನಾಗ ಇದ್ದರೂ ಕೂಡ ನಾನು ಪರ್ಸ್ನಲಾಗಿ ಫೋನ್ ಮಾಡಿ ಹದಿನೈದು ನಿಮಿಷ ನನ್ನ ಜೊತೆ ಎಲ್ಲ ವಿಚಾರಗಳನ್ನು ಮಾತಾಡೋರು. ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಮಾತಾಡ್ಯಾರ. ಅಷ್ಟೆಲ್ಲ ಅನೌನ್ಸ್ ಮಾಡಿ ಇವತ್ತು ಇವ್ರು ಉಲ್ಟಾ ಹೊಡಿತಾರೆ ಅಂದರೆ ಅವ್ರು ಗೃಹ ಸಚಿವರಿಗೆ ಅವ್ರು ಕೇಳಬೇಕಲ್ಲ. ಇವತ್ತು ಗೃಹ ಸಚಿವರು ನನ್ನ ಮ ನೇಹ ಹತ್ಯೆ ಪ್ರಕರಣ ಒಳಗೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.